ನಟ ಕಮಲ್ ಹಾಸನ್ಗೆ.
ನಟ ಕಮಲ್ ಹಾಸನ್ ತಮಿಳು ಭಾಷೆಯಿಂದ kannada ಹುಟ್ಟಿದೆ ಅನ್ನೋ ವಿವಾದಾತ್ಮಕ ಹೇಳಿಕೆಯೊಂದನ್ನು ನೀಡಿದ್ದಾರೆ. ಇನ್ನು ಇದರ ಪ್ರತಿಯಾಗಿ belagaviಯಲ್ಲಿ ಆಕ್ರೋಶ ಭುಗಿಲೆದ್ದಿದೆ. belagavi ನಗರದ ಐನಾಕ್ಸ್ ಚಿತ್ರಮಂದಿರದ ಬಳಿ kannada ಪರ ಸಂಘಟನೆ ಕರವೇ ನಾರಾಯಣಗೌಡ ಬಣದ ಕಾರ್ಯಕರ್ತರು ಕಮಲ್ ಹಾಸನ್ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಇನ್ನು ಅವರ ಹೇಳಿಕೆ ನಿಜಕ್ಕೂ ಕನ್ನಡಿಗರ ಭಾವನೆಗೆ ಧಕ್ಕೆ ತಂದಿದೆ ಅಂತ ಹೋರಾಟಗಾರರು ಕಿಡಿಯನ್ನ ಕಾರಿದ್ದಾರೆ. ಪ್ರತಿಭಟನಾ ಸ್ಥಳದಲ್ಲಿ ಕಮಲ್ ಹಾಸನ್ ಭಾವಚಿತ್ರವನ್ನ ಚಪ್ಪಲಿಯಿಂದ ಹೊಡೆದು ಆಕ್ರೋಶವನ್ನ ತೋರಿಸಲಾಯಿತು. ಹಾಗೆ ಕನ್ನಡಿಗರ ಆತ್ಮಾಭಿಮಾನಕ್ಕೆ ಧಕ್ಕೆ ಆಗುವಂತಹ ಮಾತು ಯಾರಿಂದ ಬಂದರೂ ಸಹ ನಾವು ಸಹಿಸೋದಿಲ್ಲ, ಸಹಿಸೋದಕ್ಕೆ ಸಿದ್ಧವಿಲ್ಲ ಅಂತ ಕಮಲ್ ಹಾಸನ್ ಸಾರ್ವಜನಿಕ ಕ್ಷಮೆ ಕೇಳಬೇಕು ಅಂತ ಗಟ್ಟಿಯಾದಂತಹ ಆಗ್ರಹವನ್ನ kannada ಪರ ಸಂಘಟನೆಯ ಕಾರ್ಯಕರ್ತರು ವ್ಯಕ್ತಪಡಿಸಿದ್ರು. ಅಷ್ಟೇ ಅಲ್ಲದೆ ನಟನ ಸಿನಿಮಾ ಪ್ರದರ್ಶನ ಮಾಡುತ್ತಿರುವಂತಹ ಐನಾಕ್ಸ್ ಚಿತ್ರಮಂದಿರದ ಮಾಲೀಕರನ್ನ ಸಹ ತರಾಟೆಗೆ ತೆಗೆದುಕೊಂಡಂತಹ ಹೋರಾಟಗಾರರು ಕನ್ನಡದ ಭಾವನೆಗೆ ವಿರೋಧವಾಗುವಂತಹ ವ್ಯಕ್ತಿಯ ಚಿತ್ರವನ್ನ ಪ್ರದರ್ಶಿಸುವುದೆಂದರೆ ಅದು ನೇರವಾಗಿ ಕನ್ನಡಿಗರ ವಿರೋಧ ಅಂತ ಹೇಳಿದ್ದಾರೆ.